ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ತಾಳುಬೆಟ್ಟದ ಒಡೆಯನ ದರ್ಶನದೊಂದಿಗೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಏನು ಈ ಒಂದು ಕ್ರೈಸ್ತ ವರ್ಷಾರಂಭಕ್ಕೆ ಆಗಮಿಸ್ತಕ್ಕಂಥವ್ರಿಗೆ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಮಗೆ ನಿಮಗೆ ಈಗಾಗಲೇ ಗೊತ್ತು, ಏನು ಈ ಒಂದು ಕ್ರೈಸ್ತ ವರ್ಷಾರಂಭ ಪ್ರಾರಂಭವಾಗುವ ಮುನ್ನ ಮಧ್ಯರಾತ್ರಿ 12 ಗಂಟೆಗೆ ಏನು ಒಂದಷ್ಟು ಜನರ ಹಾವಭಾವಕ್ಕೆ ಇತಿಮಿತಿ ಇಲ್ಲದಂತೆ ನಡೆದುಕೊಳ್ತಾರೆ. ಇದನ್ನ ನಾವು ಪ್ರತಿ ವರ್ಷವೂ ಸಹ ನೋಡ್ತಾ ಇರ್ತೀವಿ. ಸೊ ಅದರಂತೆಯೇ ನಾವು ಈ ವರ್ಷ ಗಮನಿಸೋದಾದರೆ ಏನೆಲ್ಲ ಮಾಹಿತಿಯನ್ನು ಕೊಡ್ಬೋದು, ನನಗೆ ತಿಳಿದಷ್ಟು, ನೀವೇನೋ ಅನ್ಕೊಂಬೇಡ ಏನವಾಗ ಇವ್ ಏನು ಹೇಳ್ದನೋ ಅಂತ. ನನಗೆ ತಿಳಿದಷ್ಟು, ನಾನು ನೋಡಿರಷ್ಟು, ನಾನು ಇಲ್ಲಿನ ವಾಸ್ತವ ಸ್ಥಿತಿಯನ್ನು ಗಮನಿಸಿದಷ್ಟು ಮಾಹಿತಿಯನ್ನು ನಾನು ನೀಡ್ತೀನಿ. ಅದು ನಮ್ಮ MM ಸಂಬಂಧಪಟ್ಟಾಗೆ. ನೋಡಿ, ಪ್ರತಿ ವರ್ಷ ಏನು ಮಾಡ್ತಾರೆ, ಒಂದಷ್ಟು ಜನ ಒಂದು ಏನೋ 12 ಗಂಟೆ ಸಮಯಕ್ಕೆ ಅಂದ್ಬಿಟ್ಟು ಬಂದು ಬೆಟ್ಟಕ್ಕೆ ಸೇರಬೇಕು, ಇಲ್ಲೇ ಹೊಸ ವರ್ಷ ಮಾಡಬೇಕು ಅಂತ ಈ ಥರ ಆಲೋಚನೆ ಮಾಡಿಕೊಂಡು ಏನು ಬೈಕ್ನಲ್ಲಿ ಕಾರ್ನಲ್ಲಿ ದಿಕ್ಕ ಫಲ ಬರ್ತಾರೆ. ಕರೆಕ್ಟಾಗಿ ಅವರಷ್ಟು ಪ್ರಾರಂಭ ಮಾಡೋದು ಎಷ್ಟು ಗಂಟೆಗೆ ಅಂದರೆ ಸಂಜೆ ಟೈಮು ಇತ್ತಾಗ ಬಂದ್ಬಿಡ್ತಾರೆ. ಸಂಜೆ ಸರಿಸುಮಾರು ಒಂದು 5 ಗಂಟೆ, 6 ಗಂಟೆ, 7, 8, 9, 10 ಗಂಟೆ ಗಂಟನೂ ವಾಹನಗಳು ಎವ್ವಿ ಒಂದ್ರಿಂಚರ್ ಒಂದು ಒಂದ್ರಿಂಚರ್ ಒಂದು ಹೋಗ್ತಾ ಇರ್ತದೆ. ನಾನು ಪ್ರತಿ ವರ್ಷ ಗಮನಿಸಿದಾಗ ಡಿಸೆಂಬರ್ 31 ಸಂಜೆ 5 ಗಂಟೆ ನಂತರ. ಸೊ ಬರ್ತಕ್ಕಂಥವ್ರು ಹಾಗೇ ಬರಲ್ಲ, ಒಂದಷ್ಟು ಜನರು ಪಾನಮತ್ತರಾಗಿ ಬರ್ತಾರೆ. ಅರ್ಥ ಆಯ್ತಾ? ನೋಡಿ, ಮಹದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥವ್ರು ಏನಾರು ನೀವು ಈ ಕ್ರೈಸ್ತ ವರ್ಷಾರಂಭ ಪ್ರಾರಂಭವಾಗೋ ಮುನ್ನ ಒಂದಷ್ಟು ಏನು ಆಚರಣೆಗಳು ಮಾಡಬೇಕು, ಆ ಥರ ನಿರೀಕ್ಷೆ ಇರ್ತಕ್ಕಂಥವ್ರು ದಯವಿಟ್ಟು ಈ ಸ್ಥಳಕ್ಕೆ ತರವಲ್ಲ ಅನ್ಕೋತೀನಿ. ಮದ್ಯಪಾನ ಮಾಡ್ತಕ್ಕಂಥವ್ರು ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ತರವಲ್ಲ. ಆದ್ದರಿಂದ ದಯವಿಟ್ಟು ನೀವು ಬೇರೆ ಬೇರೆ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಂಬಿಟ್ರೆ ಒಳೀತು. ಏನು ಈ ಪುಣ್ಯಕ್ಷೇತ್ರಕ್ಕೆ ಕೆಲವರು ಏನಂದರೆ ಬಹಳ ಭಕ್ತಿಪೂರ್ವಕವಾಗಿ ಅಪ್ಪವ್ರ ಸನ್ನಿಧಿಲಿ, ಮಾದಪ್ಪನ ಸನ್ನಿಧಿಲಿ ಇರ್ಬೇಕಣಪ್ಪ, ಹೊಸ ವರ್ಷ ದಿನ ಅಂತ ಬಹಳ ನಿರೀಕ್ಷೆ ಇಟ್ಕೊಂಬರ್ತಾರೆ. ಸೊ ಅಂಥವ್ರಿಗೆ ಯೋಗ್ಯವಾದಂತಹ ಪುಣ್ಯ ಸ್ಥಳ ಇದು. ಸೊ ಆ ಥರ ಇರಬೇಕಾದ್ರೆ ದಯವಿಟ್ಟು ನೀವಿಂತಹ ತಪ್ಪುಗಳನ್ನು ಮಾಡ್ಕೊಂಬೇಡಿ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ರಸ್ತೆ ಉದ್ದಕ್ಕೂ ನಿಮಗೆ ಪೊಲೀಸ್ನವರು ಅಲರ್ಟ್ ಆಗಿರ್ತಾರೆ. ಅರ್ಥ ಆಯ್ತಾ? ಒಂದು ವೇಳೆ ನೀವು ಆ ಥರ ಏನಾರು ಡ್ರಿಂಕ್ ಮಾಡ್ಕೊಂಬರೋದು, ಆಮೇಲೆ ವಾಹನದಲ್ಲಿ ಡ್ರಿಂಕ್ ತಗೊಂಬರೋದು ಈ ರೀತಿ ಮಾಡಿದ್ರೆ ಖಂಡಿತ ನಿಮ್ಮನ್ನೆಲ್ಲ ಹಿಡ್ದಾಕ್ಬಿಡ್ತಾರೆ. ಅರ್ಥ ಆಯ್ತಾ? ಇದು ನಿಮ್ಮ ಮೈಂಡಲ್ಲಿರಲಿ. ಎಲ್ಲೆಲ್ಲಿರ್ತಾರೆ? ತಾಳ್ಬೆಟ್ಟದ check post, Odakela check post, Kaudalli check post, ಈ ರೀತಿ ಎಲ್ಲ ಕಡೆನೂ ಇರ್ತಾರೆ. ನೀವೇನಾರು ಡ್ರಿಂಕ್ ತಗೊಂಬರೋದು, ಡ್ರಿಂಕ್ ಮಾಡ್ಕೊಬರೋದು ಹಂಗೆ ಮಾಡಿದ್ರೆ ಕೆಲಸ ಕೆಟ್ಟೋಗುತ್ತೆ. ಇಷ್ಟು ಹೇಳ್ತಾ ಇದ್ದೀನಿ. ಈಗ ನಾವು ಗಮನಿಸಿದಾಗೆ ಬಂಧುಗಳೇ, ಹೋದ ವರ್ಷ ದೊಡ್ಡ ಪ್ರಮಾಣದಲ್ಲಿ 2 ಅಪಘಾತ ಆಗಿತ್ತು. ಅರ್ಥ ಆಯ್ತಾ? 2 ಅಪಘಾತ, ಸ್ಪಾಟ್ ಡೆತ್ ಆಗಿರೋ ಇಬ್ರು ಹುಡುಗರು.
ನನಗಿನ್ನೂ ಗೊತ್ತು, ಎಲ್ಲಿ ಗೊತ್ತಾ, ತಾಳ್ಬೆಟ್ಟದಿಂದ ಮುಂದೆ ಡೌನಲ್ಲಿ. ಸೊ ಈ ರೀತಿ ತಪ್ಪುಗಳಿಗೆ ಆಹ್ವಾನ ಮಾಡ್ಕೊಂಬೇಡಿ. ಆದ್ದರಿಂದ ದಯವಿಟ್ಟು ಏನು ಈ ಒಂದು ಕ್ರೈಸ್ತ ವರ್ಷಾರಂಭ ಪ್ರಾರಂಭವಾಗುವ ಮುನ್ನ ನೀವು ಏನೋ ನಿಮ್ಮ ಮನಸ್ಸಲ್ಲಿ ಆ ಥರ ಒಂದು ಸಂಭ್ರಮ ಮಾಡ್ಕೋಬೇಕು ಅನ್ನೋದಿದ್ರೆ ಮಾಡ್ಕೊಳ್ಳಿ. ಅದು ಅಂಥ ಬಜಾರಾಗಿ ಜನಗಳಿಗೆ ಮಾರಕವಾಗಿ ತೊಂದರೆಗಳನ್ನು ಉಂಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇರಬಾರ್ದು ಅಂತಕ್ಕಂಥದ್ದನ್ನ ನಾವು ನಮ್ಮ ಅನಿಸಿಕೆನ ವ್ಯಕ್ತಪಡಿಸ್ತಾ ಇದ್ದೀವಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ, ಪಟ್ಟಣ ಪ್ರದೇಶಗಳಲ್ಲಿ ಹಣವಂತರು ಸಿರಿವಂತರು ಏನು ಮಾಡ್ತಾರೆ, ಒಂದಷ್ಟು ಹಣ ಸಂಪಾದನೆ ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ಅವ್ರ ಮಕ್ಳ ಮೇಲೆ ಜ್ಞಾನ ಇರಲ್ಲ, ಎಲ್ಲಂದ್ರೆ ಅಲ್ಲಿ ಸುತ್ತಾಡಕ್ಕೆ ಬಿಟ್ಬಿಟ್ಟಿರ್ತಾರೆ. ಸೊ ಅಂಥವರು ನಿಮ್ಮ ಮಕ್ಕಳ ಮೇಲೆ ಈ ಗಮನ ವಹಿಸಿ. ಯಾಕಂದರೆ ಏನಾಗುತ್ತೆ, ಈ ವರ್ಷ ವರ್ಷ ಅಂದ್ಬಿಟ್ಟು ಎಲ್ಲೆಲ್ಲ ಹೋಗಿ ಅವರು ಕುಡಿದು ಗಿಡ್ದು ಪಾನಮತ್ತರಾಗಿ ಹಾಳಾಗ್ಬಿಡ್ತಾರೆ. ಲಾಸ್ಟ್ ವರ್ಷ ನಾವು ನೋಡಿದಾಗೆ ಮಹಿಳೆಯರೆಲ್ಲ ಬಟ್ಟೆ ಮೇಲೆ ಪರಿಜ್ಞಾನ ಇಲ್ದಿದ್ದ ಮಟ್ಟಿಗೆ ಕುಡ್ಕೊಂಡು ಕಾಲ ಕಳೀತಾ ಇದ್ರು ಹೊಸ ವರ್ಷ ಅಂದ್ಬಿಟ್ಟು. ಅದೆಲ್ಲ ಮಾಡಬೇಡಿ. ಸೊ ದಯವಿಟ್ಟು ಅದೆಲ್ಲ ತರವಲ್ಲ. ಹೆಣ್ಣು ಮಕ್ಕಳು ಈಗ ನಾವು ನೋಡಿದಾಗೆ ಪಟ್ಟಣ ಪ್ರದೇಶಗಳಲ್ಲಿ ಅವ್ರಿಗೆ ಆದ ಒಂದು ಸ್ಥಾನಮಾನ ಗೌರವ ಇದೆ. ಯಾರೋ ಕೆಲವರು ಮಾಡೋ ಒಂದು ತಪ್ಪುಗಳಿಗೆ ಇಡೀ ಹೆಣ್ಣು ಕುಲಕ್ಕೆ ಒಂದು ಏನು ತಪ್ಪು ಸಂದೇಶವನ್ನು ಸಾರಬೇಡಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಮೆನ್ಷನ್ ಮಾಡ್ಬೋದು ಅಲ್ವರ? ಯಾಕಂದ್ರೆ ನಾವು ನೋಡಿದ್ವಿ ಹೋದ ವರ್ಷ ಏನು ಅದೆಲ್ಲ ಪಬ್ಗಳಂತೆ ಅದು ಎಂಥದೋ ಅಲ್ಲೆಲ್ಲ ಕುಡ್ಕೊಂಡು ಬಟ್ಟೆ ಮೇಲೆ ಜ್ಞಾನ ಎಲ್ಲ ಗುರು, ಆಮೇಲೆ ರೋಡಲ್ಲೆಲ್ಲ ಬಿದ್ಕೊಂಡು ತೂ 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 ಅಸಹ್ಯವಾಗಿ ನಡ್ಕೊಂತಿದ್ರು ಹೋದ ವರ್ಷ ನಾವು ನೋಡ್ದಾಗೆ. ಸೊ ಆ ಥರ ಎಲ್ಲ ಆಗಬಾರ್ದು. ನೋಡಿ, ಇವತ್ತು ಡಿಸೆಂಬರ್ 31 ಮಧ್ಯರಾತ್ರಿ 12 ಗಂಟೆಯ ಸಮಯದ ಒಳಗಡೆ ತದನಂತರ ಯಾರ್ಯಾರು ಎಲ್ಲೆಲ್ಲಿ ಎಷ್ಟೆಷ್ಟು ಯಾವ್ಯಾವ ಪ್ರಮಾಣದಲ್ಲಿ ಕುಡ್ಕೊಂಡು ಎಲ್ಲೆಲ್ಲಿ ಬಿದ್ದಿರ್ತಾರೆ ಅಂತಲೂ ಊಹೆ ಮಾಡೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಅಧ್ವಾನ ಆಗ್ತಾರೆ. ಅದು ನಿಮಗೆ ನಮಗೆ ಗೊತ್ತಿರ್ತಕ್ಕಂಥದ್ದು. ಬೇಕಾದ್ರೆ ಈ ವರ್ಷನೂ ನೋಡೋಣ. ನೋಡಿ, ನೀವು ಗಮನಿಸಿ, ಮಾಧ್ಯಮಗಳಲ್ಲಿ ಒಂದಷ್ಟು ನ್ಯೂಸ್ ಪ್ರಸಾರ ಏನೋ ಸುದ್ದಿ ಪ್ರಸಾರ ಮಾಡಬೇಕಾದ್ರೆ ಫಸ್ಟ್ ಈ ಹೊಸ ವರ್ಷದ ದಿನ ಅಲ್ಲಿ ಹಿಂಗಾಯ್ತು ಇಲ್ಲ ಹಂಗಾಯ್ತು ಅಂತ ಸುದ್ದಿ ಬಂದ್ಬಿಡ್ತದೆ. ಅರ್ಥ ಆಯ್ತಾ? ಯಾಕೆಂದ್ರೆ ಆ ರೀತಿ ಮಾಡಿರ್ತಾರೆ. ಸೊ ಆ ಥರ ಇರಬೇಕಾದ್ರೆ ದಯವಿಟ್ಟು ನೀವು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸಿ, ಪೋಷಕರು ನಿಮ್ಮ ಮಕ್ಕಳ ಕಡೆ ಗಮನವನ್ನು ಹರಿಸಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ ನಮಗೆ ತಿಳಿದ ಮಟ್ಟಿಗೆ. ಆಮೇಲೆ ದಯವಿಟ್ಟು ಈ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಇಲ್ಲಿ ರಸ್ತೆಗಳು ಸ್ವಲ್ಪ ಈ ಸೈಡಲ್ಲೆಲ್ಲ ಎಡವಟ್ಟಾಗಿವೆ. ದಯವಿಟ್ಟು ನೀವು ನೋಡಿಕೊಂಡು ಹುಷಾರಾಗಿ ಬನ್ನಿ. ನೋಡಿ, ಇಲ್ಲಿ ಸೈಡ್ ಗೀಡ್ಗೆ ತಗೊಂಬಂದು ಬಿಟ್ಬಿಟ್ರೆ ಆಗ್ಬಾರ್ದು ಆಗ್ಬಿಡ್ತದೆ. ಅದಕ್ಕೋಸ್ಕರ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು ಜೋಪಾನ ಕಣ್ರಪ್ಪ. ನೀವು ಹೆಂಗೆಂಗೋ ಯದ್ವಾ ತದ್ವಾ ವಾಹನವನ್ನು ಚಲಿಸಿದ್ರೆ ನೀವು ಹೊಸ ವರ್ಷನೂ ನೋಡಲ್ಲ, ಹಳೆ ವರ್ಷದಲ್ಲೇ ಅಂತ್ಯ ಆಗೋಯ್ತೀರ. ಇಷ್ಟು ಹೇಳೋದಕ್ಕೆ ಬಯಸ್ತೀನಪ್ಪ. ದಯವಿಟ್ಟು ನಿಮ್ಮ ಜೀವ ಅನ್ನೋದು ಅತ್ಯಮೂಲ್ಯ. ಭಗವಂತ ಒಂದು ದಿನ ಇಲ್ಲಿ ಅನ್ನದ ಋಣ ಕೊಟ್ಟಿರ್ತಾನೆ, ಅದನ್ನು ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೋಬೇಡಿ. ಇಷ್ಟು ಹೇಳ್ತಾ ಇದ್ದೀನಿ. ನನ್ನ ಒಂದು ತಿಳುವಳಿಕೆ, ನನ್ನ ಒಂದು ಇಲ್ಲಿನ ವಾಸ್ತವವನ್ನು ಗಮನದಲ್ಲಿಟ್ಟುಕೊಂಡು ಈ ತರಹ ನಾನು ನನ್ನ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರು ಏನು ಅನ್ಕೊಂಬೇಡಿ. ಕೆಲವರಿಗೆ ಉರಿತದೆ, ನಾವೇನೋ ನಮ್ಮ, ಯಾಕಂದ್ರೆ ನಮ್ಮ ವೀಡಿಯೋಸ್ಗಳು ಓಡ್ತಾವಲ್ಲ ಗುರು, ಲಕ್ಷ ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ, ಜನ ಮನ್ನಣೆ ಚೆನ್ನಾಗಿದೆ. ಅದಕ್ಕೋಸ್ಕರ ಕೆಲವರು ಉರ್ಕೊಂಡು ಉರ್ಕೊಂಡು ಕಮೆಂಟ್ ಹಾಕ್ತಾರೆ. ಉರ್ಕೊಂಡು ಹಾಳಾಗೋಲಿ, ನನಗೆ ಬಹಳ ಸಂತೋಷ. ಅವ್ರು ಉರ್ಕೊಂಡು ಕಮೆಂಟ್ ಹಾಕಿದ್ರೆ ಸಾಕು, ನನಗೆ ಖುಷಿಯಾಗುತ್ತೆ. ಯಾಕಂದರೆ ಉರಿತಾ ಇರ್ತಲ್ಲ ಅವ್ರಿಗೆ ಅನ್ನೋದು ನನಗೆ ಒಂದು ಫೀಲು. ಚೆನ್ನಾಗಿ ಬಿಡಪ್ಪ, ಹೆಂಗೆ ಹೆಂಗೆ ಉರ್ಕೊಳ್ಳಿ ಪಾಪ, ಈ ಥರ ಒಂದು. ಇನ್ನೂ ಕೆಲವವೆ ನಮ್ಮ ಹೆಸರು ಹೇಳ್ಕೊಂಡು ಬೆಳೆ ಬೇಯಿಸ್ಕೊಂಡು ಬದುಕ್ತವೆ ಬಡ್ಡೆವು. ಏನು ಮಾಡೋದು, ನನ್ನ ಬಾಯಲ್ಲಿ ಈ ಪದ ಬರಬಾರ್ದು. ಯಾಕಂದ್ರೆ ಅವ್ರು ಮಾಡೋ ಅಲ್ಕ ಕೆಲಸಕ್ಕೆ ಈ ಥರ ಬಂದಿದೆ, ಏನು ಮಾಡೋಕ್ಕಾಗಲ್ಲ. ನನ್ನ ಹೆಸರು ಹೇಳ್ಕೊಂಡು ಬೆಳೆ ಬೇಯಿಸ್ಕೊಂಡು ಅವು ಜೀವನ ಅಂತ ಕಟ್ಕೊಂಡವೆ, ಏನು ಮಾಡೋಕ್ಕಲ್ಲ, ಮಾಡ್ಕೊಳ್ಳಿ ಬಿಡಿ. ನಮ್ಮಿಂದ ಬದುಕಲಿ ಒಂದು 4 ದಿನ. ಸೊ ಇಷ್ಟಿದೆ ವಿಚಾರ. ಹೊಸ ವರ್ಷ ನಮಗೆ ಯುಗಾದಿಲಿ ಬರೋದು, ಅದು ನಮ್ಮ ಎಲ್ಲ ಹಿಂದೂಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಯುಗಾದಿ ನಮಗೆ ಹೊಸ ವರ್ಷವನ್ನು ತಂದುಕೊಡುತ್ತೆ. ಈ ಕ್ರೈಸ್ತ ವರ್ಷಾರಂಭ ಏನಿದೆ, ಸೊ ಈ ಒಂದು ಕ್ರೈಸ್ತ ವರ್ಷಾರಂಭವನ್ನು ಆಚರಿಸ್ತಕ್ಕಂಥ ಎಲ್ಲ ಬಂಧು ಮಿತ್ರರಿಗೆ ಹೊಸ ವರ್ಷದ ಶುಭಾಶಯಗಳು, ಧನ್ಯವಾದಗಳು.